ಏನಾಗುತ್ತೆ, ಅದು ವಾಸಿ ಆಗುತ್ತೆ. ಅದು ಬಿಟ್ಬಿಟ್ಟು ನಮ್ಮ ರೋಗ ನಮ್ಗೇನು ಅಂತಾನೆ ನಮ್ಗೆ ಗೊತ್ತಿಲ್ಲ. ಎಷ್ಟೋ ಸಲ ಸಮಸ್ಯೆಗಳು ಬರುತ್ತೆ. ಆ ಸಮಸ್ಯೆಗಳು ನಮ್ಮ ಹಲವಾರು ತಪ್ಪುಗಳಿಂದ ಆಗಿರುತ್ತೆ. ತಪ್ಪು ಏನು ಅಂತ ನಮ್ಗೆ ಗೊತ್ತಾಗ್ಬಿಟ್ರೆ ಏನು, ಸಮಸ್ಯೆ ಅರ್ಧ ಪರಿಹಾರ ಆದಾಗೆ. ಆದರೆ ನಮಗೆ ತಪ್ಪು ನಮ್ದೇನು ಅಂತ ನಮಗೆ ಫಸ್ಟು ನಾವು ಗುರುತಿಸ್ಕೊಳ್ಳೋಕೆ ನಮಗೆ ಕಷ್ಟ ಅಲ್ವಾ? ಮೊದಲು ನಾನೇನು ತಪ್ಪು ಮಾಡಿದ್ದೀನಿ ಅನ್ನೋದು ಗೊತ್ತಾಗ್ಬಿಟ್ರೆ ಏನು, ಮುಂದಿಂದು ಪರಿಹಾರ ಸುಲಭವಾಗಿ ಸಿಕ್ಬಿಡುತ್ತೆ. ಹಾಗಾಗಿ ಈ ಒಂದು ಜೀವನದಲ್ಲಿ ನಾನು ಶಾಶ್ವತ ಅಲ್ಲ, ಈ ದೇಹ ಶಾಶ್ವತ ಅಲ್ಲ, ಇದು ನಶ್ವರ, ಭಗವಂತ ಒಬ್ಬನೇ ಶಾಶ್ವತ ಅಂತ ನಾವು ಯಾವಾಗ ತಿಳ್ಕೊಳ್ತೀವೋ ಆವಾಗ ನಮ್ಮ ಈ ಭವರೋಗ, ಸಂಸಾರದ ರೋಗ ಅದರಲ್ಲಿ ಅರ್ಧ ಏನಾಗ್ಬಿಡುತ್ತೆ, ಹೋಗ್ಬಿಡುತ್ತೆ. ಇನ್ನು ಮಿಕ್ಕಿದ್ದು ಭಗವಂತ ಮಾಡ್ತಾನೆ ಅವನು ಅಲ್ವಾ? ಅವನು ನಮ್ಮನ್ನ ಕೈ ಹಿಡಿತಾನೆ. ನಾವು ಅವನಲ್ಲಿ ಶರಣಾಗತರಾದರೆ ಅವನು ನಮ್ಮನ್ನ ಕೈ ಹಿಡಿತಾನೆ. ಈ ಮಾಯೆ ಯಾಕೆ ಬರುತ್ತೆ ಅಂತ ಹೇಳಿದ್ರೆ ಅಜ್ಞಾನದಿಂದ ಬರುತ್ತೆ. ಇನ್ನೊಂದು ಉದಾಹರಣೆ ಕೊಡೋದಾದ್ರೆ, ಒಬ್ಬ ವ್ಯಕ್ತಿ ಸಂಜೆ ಕತ್ಲಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ನಡ್ಕೊಂಡು ಹೋಗ್ಬೇಕಾದ್ರೆ ಅವನು ದಾರಿಲಿ ಅವನಿಗೆ ಹಾವು ಕಾಣಿಸುತ್ತೆ. ಅವನು ಅದನ್ನ ನೋಡ್ಕೊಂಡು ನೋಡ್ಬಿಟ್ಟು ಗಾಬರಿ ಆಗುತ್ತೆ ಅವನಿಗೆ, ಅಯ್ಯೋ ಇದೇನಿದು ಹಾವು ಅಂತ ಹೇಳ್ಬಿಟ್ಟು ಗಾಬರಿ ಆಗುತ್ತೆ. ಆಮೇಲೆ ಅವನು ಹತ್ರ ಹೋಗಿ ನೋಡ್ತಾನೆ, ಅದು ಹಾವಲ್ಲ, ಏನಾಗಿದೆ ಅದು ಹಗ್ಗ. ಇದೇನಾಯ್ತು ಅವನಿಗೆ, ಹಾವಿನ ಥರ ಕಾಣಿಸ್ತು, ಅದು ಹಗ್ಗ ಹಾವಾಗಿ ಕಾಣಿಸ್ತು. ಅಲ್ಲಿ ಇದ್ದಿದ್ದೇನು ಹಗ್ಗ, ಹಗ್ಗನೇ ಇದ್ದಿದ್ದು. ಅವನು ತಿಳ್ಕೊಂಡಿದ್ದು ಹಾವು ಅಂತ ತಿಳ್ಕೊಂಡ. ಯಾವಾಗ ಅವನು ಅದನ್ನ ಹಾವಲ್ಲ ಇದು ಹಗ್ಗ ಅಂತ ಗೊತ್ತಾದ್ಮೇಲೆ ಏನಾಯ್ತು, ಅವನು ಭಯ ಎಲ್ಲ ಹೊರಟೋಗ್ಬಿಡ್ತು. ಅದೇ ಥರ ನಾವು ಅಜ್ಞಾನದಲ್ಲಿ ಇದ್ದೇವೆ. ಹಾಗಾಗಿ ನಾವೆಲ್ಲನೇನು ಅಂದ್ಕೊಳ್ತಾ ಇದ್ದೀವಿ, ಎಲ್ಲವನ್ನು ಈ ಒಂದು ಸಂಸಾರ ಇದೆಲ್ಲ ಇದು ಯಾವಾಗಲೂ ಶಾಶ್ವತ ಆಗಿರೋದು. ಈ ಜಗತ್ತು ಅನ್ನೋದು ಭಗವಂತನ ಶಕ್ತಿನೇ, ಭಗವಂತ ಬೇರೆ ಅಲ್ಲ, ಈ ಜಗತ್ತು ಬೇರೆ ಅಲ್ಲ. ಆದರೆ ನಾವು ನೋಡೋ ರೀತಿ, ನೋಡೋ ದೃಷ್ಟಿಕೋನ ಬದಲಾದಾಗ ಏನಾಗುತ್ತೆ, ಎಲ್ಲ ನಮಗೆ ಬೇರೆ ಬೇರೆಯಾಗಿ ಕಾಣಿಸುತ್ತೆ.